ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಸ್ಪಷ್ಟನೆ ನೀಡಿದೆ, TET pass ಮಾಡೋದು ಕಡ್ಡಾಯ ಅಂತ. ಹಾಗಾದ್ರೆ ಈ ಒಂದು ಮಾಹಿತಿ ಈಗಾಗಲೇ ಸೆಪ್ಟೆಂಬರ್ ನಲ್ಲಿ ನಮಗೆ ಸುಪ್ರೀಂ ಕೋರ್ಟ್ ನೀಡಿತ್ತಲ್ಲ, ಮತ್ತೆ ಯಾಕೆ ಇದು ಮಾಹಿತಿ ನ್ಯೂಸ್ ಅಲ್ಲಿದೆ? ಹಾಗಾದ್ರೆ ಮತ್ತೆ ಯಾರೆಲ್ಲ ಶಿಕ್ಷಕರು TET ಪಾಸ್ ಮಾಡುವಂತದ್ದು ಕಡ್ಡಾಯ, ಅತಿಥಿ ಶಿಕ್ಷಕರು TET ಪಾಸ್ ಮಾಡ್ಲೇಬೇಕಾ, ಮತ್ತೆ ಶಿಕ್ಷಕ ಆಕಾಂಕ್ಷಿಗಳು ಮುಂದೆ ಬರುವಂತ ಯಾವೆಲ್ಲ ಪರೀಕ್ಷೆಗಳಿಗೆ TET ಪಾಸ್ ಮಾಡೋದು ಮುಖ್ಯ ಆಗ್ತಾ ಹೋಗುತ್ತೆ, ಯಾರಿಗೆಲ್ಲ ಇದರಲ್ಲಿ ವಿನಾಯಿತಿ ಇದೆ ಎಂಬುದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ನೋಡಿ, ಅಕಾರ್ಡಿಂಗ್ ಟು ಆರ್ಟಿಕಲ್ 142ರ ಪ್ರಕಾರ ಸೊ ಏನಿದೆ, ಸೊ TET ಎನ್ನುವಂಥದ್ದು ಒಬ್ಬ ಶಿಕ್ಷಕ ಹುದ್ದೆಗೆ ಒಂದು ಕನಿಷ್ಠ ಅರ್ಹತೆ ಆಗಿರುತ್ತೆ. ಸೊ ಅದನ್ನ ಪಡ್ಕೋಬೇಕು. ಸೊ 2011ಕ್ಕಿಂತ ಮೊದಲು ನೇಮಕಗೊಂಡ ಶಿಕ್ಷಕರು TET ಉತ್ತೀರ್ಣ ಆಗುವಂಥದ್ದು ಕಡ್ಡಾಯ ಅಂತ ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿತ್ತು. ಮತ್ತೆ ಈಗ ಏನ್ ಮಾಡಿದೆ, ಈಗ ಕೇಂದ್ರ ಸರ್ಕಾರ ಸಹ ಸ್ಪಷ್ಟನೆ ಕೊಟ್ಟಿದೆ. ಯಾಕೆ ಇದೇನಾಗಿತ್ತು, ಈ ಮಾಹಿತಿ ಯಾಕೆ ಈಗ ನ್ಯೂಸ್ ಅಲ್ಲಿ ಇದೆ ಅಂತಂದ್ರೆ, ಉತ್ತರ ಪ್ರದೇಶದ ಶಿಕ್ಷಕರು ಇದಕ್ಕೆ ಒಂದು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಸೊ ಈ ಕೇಂದ್ರ ಸರ್ಕಾರ ಈಗ ಏನ್ ಮಾಡಿದೆ, ಒಂದು ಸ್ಪಷ್ಟ ಒಂದು ಪ್ರತಿಕ್ರಿಯೆಯನ್ನು ನೀಡಿದೆ. ಸಂಸತ್ತಲ್ಲಿ ಚರ್ಚೆ ಆದ್ಮೇಲೆ ಒಂದು ಸ್ಪಷ್ಟ ಪ್ರತಿಕ್ರಿಯೆ ನೀಡಿದೆ. ಏನು, 2011ಕ್ಕಿಂತ ಮೊದಲು ನೇಮಕಗೊಂಡ ಶಿಕ್ಷಕರಿಗೆ TET compulsory ಇರಲೇಬೇಕು, ಆ ವಿನಾಯಿತಿ ಕೊಡಬೇಕು ಅಂತ ಏನ್ ಕೇಳಿದ್ರು ಅದಕ್ಕೆ ಏನಾಗಿದೆ, ದೊಡ್ಡ ಹಿನ್ನಡೆ ಅನುಭವಿಸಿದೆ ಅಂತ ಹೇಳಿದ್ರೆ. ಅಂದ್ರೆ ಸರಿ, ಯಾವುದೇ ರೀತಿಯಾಗಿ ಅವರಿಗೆ TET ಬೇಡ ಅಂತ ಹೇಳಿಲ್ಲ, TET ನೀವು ಕಂಪಲ್ಸರಿ ಪಾಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾರೆಲ್ಲ TET ಅನ್ನ ಪಾಸ್ ಮಾಡ್ಕೋಬೇಕು, ಸೊ ಎಲ್ಲಿವರೆಗೂ ಅವ್ರಿಗೆ ಟೈಮ್ ಇದೆ, ಸೊ ಅದ್ರ ಬಗ್ಗೆ ನಾವೀಗ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾವಿಲ್ಲಿ ಯಾರಿಗಿದು ಅನ್ವಯಿಸುತ್ತದೆ ಅನ್ನೋದ್ರ ಬಗ್ಗೆ ಗಮನಿಸೋಣ. ನೋಡಿ, 2011ಕ್ಕಿಂತ ಮೊದಲು ನೇಮಕಗೊಂಡ 1ರಿಂದ 8ನೇ ತರಗತಿ ಶಿಕ್ಷಕರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಮೀನ್ಸ್ ಹೈಸ್ಕೂಲ್ ಶಿಕ್ಷಕರಿಗೆ ಇದು ಯಾವುದೇ ರೀತಿಯಾಗಿ ಅನ್ವಯಿಸೋದಿಲ್ಲ. ಓಕೆನಾ? ಸೊ ಇದು ಮತ್ತೆ ಯಾರಾದ್ರೂ ಪ್ರಮೋಷನ್ಸ್ ತಗೊಂಡಿದ್ರೆ, ಸೊ ಇವ್ರಿಗೂ ಸಹ ಯಾವುದೇ ರೀತಿಯಾಗಿ ಹೈಸ್ಕೂಲ್ ಪ್ರಮೋಷನ್ಸ್ ತಗೊಂಡಿದ್ರೆ ಸೊ ಅವ್ರಿಗೂ ಇದು ಅನ್ವಯ ಪಡೋದಿಲ್ಲ. ಕೇವಲ 1ರಿಂದ 8ನೇ ತರಗತಿ ಶಿಕ್ಷಕರಿಗೆ ಇದು ಮಾತ್ರ ಅನ್ವಯ ಆಗ್ತಾ ಹೋಗುತ್ತೆ. ಜೊತೆಗೆ ಈಗ ಯಾವಾಗ ಎಷ್ಟರೊಳಗಡೆ ನೀವು TET ಅನ್ನ ಪಾಸ್ ಮಾಡ್ಕೊಳ್ತಾ ಹೋಗ್ಬೇಕು ಅಂತ ಕೇಳಿದ್ದಾರೆ. ಸೊ ನೋಡಿ, ಅದನ್ನ ಇಲ್ಲಿ ಕೊಟ್ಟಿದ್ದಾರೆ, ಸೆಪ್ಟೆಂಬರ್ 2027ರ ಗಡುವು ಅಂತಂದ್ರೆ ಸೆಪ್ಟೆಂಬರ್ 2025ರಲ್ಲಿ ಈ ಒಂದು ಏನು ಆದೇಶವನ್ನು ಹೊರಡಿಸಿತ್ತು ಸುಪ್ರೀಂ ಕೋರ್ಟ್. ಅಲ್ಲಿಂದ 2 ವರ್ಷಗಳ ಕಾಲ ಅಂತ ಸಮಯವನ್ನು ಕೊಟ್ಟಿದ್ರು. ಸೊ ಈಗ ಸೆಪ್ಟೆಂಬರ್ 2027ರ ಒಳಗೆ ಏನ್ ಮಾಡ್ತಾ ಹೋಗ್ಬೇಕು, ಈ ಒಂದು ಪರೀಕ್ಷೆನ ಪಾಸ್ ಮಾಡ್ಕೊಳ್ಳೇಬೇಕು. ಯಾರು ಪಾಸ್ ಮಾಡ್ಕೋಬೇಕು? 5 ವರ್ಷಕ್ಕಿಂತ ಹೆಚ್ಚು ಸೇವಾವಧಿ ಇರುವವರು. 5 ವರ್ಷಕ್ಕಿಂತ ಹೆಚ್ಚು ಸೇವಾವಧಿ ಮೀನ್ಸ್ ಇವನ್ ಇವಾಗ ಟೀಚರ್ಸ್ಗೆ 54 ವರ್ಷ ಆಗಿದ್ರು, 54 53 ವರ್ಷ, 54 53 ವರ್ಷ ಆಗಿದ್ರು ಸೊ ಇವ್ರೇನ್ ಮಾಡ್ಬೇಕು, TET ಅನ್ನ ಬರೆದು ಪಾಸ್ ಮಾಡ್ಕೊಳ್ಳೇಬೇಕು. TET ಪಾಸ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ಕೇಳೋದಾದ್ರೆ, ಸೊ ಇವರಿಗೆ ಕಂಪಲ್ಸರಿ ರಿಟೈರ್ಮೆಂಟ್ ನೀಡಲಾಗುತ್ತೆ 2027ರ ನಂತರ ಎನ್ನುವಂಥದ್ದು ಒಂದು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಬಡ್ತಿಗಳು ಮತ್ತೆ ಸೇವೆಯಲ್ಲಿ ಇನ್ಕ್ರಿಮೆಂಟ್ಸ್ ಏನಿರ್ತಾವೋ, ಸೊ ಮತ್ತೆ ಅವುಗಳ ಸರ್ವಿಸ್ ಏನಿರುತ್ತೋ ಅದೆಲ್ಲ ಕಟ್ ಆಗ್ತಾ ಹೋಗುತ್ತೆ. ಕೇವಲ 5 ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಇದ್ರ ವಿನಾಯಿತಿ ಇದೆ ಅಂತ ಕೇಳಿದ್ರೆ ಅದ್ರ ನಾನು ಮುಂದೆ ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಯಾಕೆ 2012ರ ನಂತರ ಶಿಕ್ಷಕರಿಗೆ ಅನ್ವಯ ಆಗ್ತಾ ಇಲ್ಲ ಅಂತಂದ್ರೆ, 2012ರ ನಂತರ ಎಲ್ಲ ಯಾರೆಲ್ಲ ಶಿಕ್ಷಕರು ನೇಮಕಾತಿ ಆಗಿದ್ದಾರೋ ಇವರೆಲ್ಲರೂ ಸಹ TET ಆಧಾರಿತವಾಗಿ ನೇಮಕಗೊಂಡಿರೋದ್ರಿಂದ ಸೊ ಇವರಿಗೆ ಅದರ ಅವಶ್ಯಕತೆ ಇರೋದಿಲ್ಲ.
ಸೊ ಇನ್ನ ಇದು ವಿನಾಯಿತಿ ಇಲ್ಲ ಅಂತ ಹೇಳಿದರೆ, ಸೊ ಏನ್ ವಿನಾಯಿತಿ ಇಲ್ಲ? ಯಾವುದೇ ಶಿಕ್ಷಕರಿಗೂ ಇದರಿಂದ ವಿನಾಯಿತಿ ಇಲ್ಲ, ಕೆಲವು ಶಿಕ್ಷಕರಿಗೆ ಬಿಟ್ಟು. ಯಾರಿಗೆ ಬಿಟ್ಟು? ಸೊ ಅದನ್ನ ನಿಮ್ಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಏನಿದು, ಯಾಕೆ ಇದನ್ನ ಪಾಸ್ ಮಾಡ್ಕೊಳ್ಳೇಬೇಕು? RTA ಕಾಯ್ದೆ 2009 ಹೇಳುತ್ತೆ, ಸೆಕ್ಷನ್ 23 ಪ್ರಕಾರ ಒಬ್ಬ ಶಿಕ್ಷಕರಾಗ್ಬೇಕು ಅಂದ್ರೆ TET ಅನ್ನುವಂಥದ್ದು ಕನಿಷ್ಠ ಅರ್ಹತೆ ಆಗುತ್ತೆ. ಈಗ ಇದರಿಂದ ಏನಾಗ್ತಾ ಇದೆ, ಉತ್ತರ ಪ್ರದೇಶದಲ್ಲಿ ಮಾತ್ರ 1.86 ಲಕ್ಷ ಉತ್ತರ ಪ್ರದೇಶ ಶಿಕ್ಷಕರಿಗೆ ಇದು ಹೊಡೆತ ಬೀಳ್ತಾ ಇದೆ. ಇದು ಕೇವಲ ಉತ್ತರ ಪ್ರದೇಶ ಶಿಕ್ಷಕರಿಗೆ ಅಷ್ಟೇ, ದೇಶದಾದ್ಯಂತ ಲಕ್ಷಾಂತರ ಶಿಕ್ಷಕರೇನಿದ್ದಾರೋ ಸೊ ಅವರಿಗೂ ಸಹ ಇದೇನಾಗ್ತಾ ಹೋಗುತ್ತೆ, ಸೊ ಏನಿದು ಹೊಡೆತ ಬೀಳ್ತಾ ಹೋಗುತ್ತೆ. ಹಾಗಾದ್ರೆ ಯಾರಿಗೆ ಇದು TET ಅವಶ್ಯಕತೆ ಇರೋದಿಲ್ಲ ಅನ್ನುವಂಥದ್ದಾದ್ರೆ, 5 ವರ್ಷಗಳಿಗೆ ಕಡಿಮೆ ಸೇವೆ ಸಲ್ಲಿಸುವ ಶಿಕ್ಷಕರಿಗೆ, ಮೀನ್ಸ್ ಈಗ ಆ ಶಿಕ್ಷಕರಿಗೆ 56 ವರ್ಷ ಆಗಿರುತ್ತೆ, 56ರಿಂದ 57, 55 ವರ್ಷ ಇರುತ್ತೆ. ಸೊ ಅವಾಗ ಏನ್ ಮಾಡ್ತಾ ಹೋಗ್ಬೇಕು, ಇಂತಹ ಶಿಕ್ಷಕರಿಗೆ ಯಾವುದೇ ರೀತಿಯಾಗಿ ಸೊ ಈ TET ಅನ್ನ ಪಾಸ್ ಮಾಡ್ಕೊಳ್ಳುವಂತ ಏನು ಅವಶ್ಯಕತೆ ಇರೋದಿಲ್ಲ. ಆದ್ರೆ TET ಉತ್ತೀರ್ಣರಾಗದೆ ಅಂತ ಶಿಕ್ಷಕರು ಬಡ್ತಿಗೆ ಅರ್ಹರಾಗಿರೋದಿಲ್ಲ. ಸೊ ಇವನ್ ನೀವು 5 ವರ್ಷ ಆಗಿದ್ರು ಸಹ ಅಷ್ಟೇ, ಸೊ ಏನಾಗ್ತಾ ಹೋಗುತ್ತೆ, ಸೊ ನೆಕ್ಸ್ಟ್ ನೀವು ಬಡ್ತಿಯನ್ನ ಪಡ್ಕೋಬೇಕು ಅಂತಂದ್ರೆ ಸೊ ಬಡ್ತಿಯನ್ನ ಪಡ್ಕೊಳ್ಳೋಕೆ ಆಗೋದಿಲ್ಲ. ಓಕೆನಾ? ಸೊ ಇದರಿಂದ ಎಲ್ಲಾ ಶಿಕ್ಷಕರಲ್ಲೂ ಏನಾಗ್ತಾ ಇದೆ, ಒಂದು ಆತಂಕ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇನ್ನ ಬಹಳಷ್ಟು ಶಿಕ್ಷಕರು ಕೇಳಿದ್ದೆ ಅಂತಂದ್ರೆ, ಸರ್ TET ಸ್ಪರ್ಧಾರ್ಥಿಗಳೇನಿದ್ದಾರೆ ಅವರಿಗೆ TET pass ಮಾಡೋ, ಏನು TET ಅಂತೀನಿ, ಸೊ ಯಾರೆಲ್ಲ ಅತಿಥಿ ಶಿಕ್ಷಕರಿದ್ದಾರೆ ಅವರಿಗೆ TET pass ಮಾಡುವಂಥದ್ದು ಕಡ್ಡಾಯನ ಅಂತ ಕೇಳಿದ್ರು. TET pass ಮಾಡುವಂಥದ್ದು ಕಡ್ಡಾಯ ಅಂತ ಇದುವರೆಗೂ ಎಲ್ಲೂ ಹೇಳಿಲ್ಲ. ಓಕೆನಾ? ಸೊ ನೀವು ಬಹಳಷ್ಟು ಜನ ಇದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ. ಸೊ TET pass ಮಾಡುವಂಥದ್ದು ಕಡ್ಡಾಯ ಅಂತ ಎಲ್ಲೂ ಹೇಳಿಲ್ಲ. ಆದ್ರೆ ಮುಂಬರುವಂತಹ ದಿನಗಳಲ್ಲಿ ಸೊ TET pass ಮಾಡ್ಕೋಬೇಕು ಎನ್ನುವಂತ ಒಂದು ನಿಯಮ ಬರುತ್ತೆ. ಸೊ ಸಾಧ್ಯವಾದಷ್ಟು ಬೇಗ ಯಾರೆಲ್ಲ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾರೆ ನೀವು TET ಅನ್ನ ಪಾಸ್ ಮಾಡ್ಕೊಳ್ಳುವಂಥದ್ದು ಕಂಪಲ್ಸರಿ ಆಗುತ್ತೆ ಮುಂದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಅದು ಗಮನ ಹರಿಸಿ. ಇನ್ನ ಶಿಕ್ಷಕ ಆಕಾಂಕ್ಷಿಗಳೇನಿದ್ರು, ಸೊ ನೀವು up to 1 to 8 N teacher post means PSTR GPSTR ಏನ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀರೋ, ಸೊ ನಿಮ್ಗೆ ಕಂಪಲ್ಸರಿ TET ಬೇಕೇ ಬೇಕಾಗುತ್ತೆ. ಜೊತೆಗೆ HSTR ಗೆ TET ಅವಶ್ಯಕತೆ ಇಲ್ಲ. ಆದ್ರೆ ನೀವು ಕ್ರೈಸ್ಟ್ ಶಾಲೆಗಳಲ್ಲಿ ನೀವೇನಾದ್ರೂ ಕ್ರೈಸ್ಟ್ ಶಾಲೆಗಳಲ್ಲಿ ಹೈಸ್ಕೂಲ್ ಟೀಚರ್ ಆಗ್ಬೇಕು ಅಂತಂದ್ರೆ ಅಲ್ಲಿ ನಿಮಗೆ KTET paper 2, KTET ಅಲ್ಲ CTET paper 2 ನಿಮಗೆ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಯಾರಿಗೆ ವಿನಾಯಿತಿ ಇದೆ, ಸೊ ಯಾರೆಲ್ಲ ಸೊ ಅವರ ಏಜ್ ಏನು ಇನ್ನು ಕೇವಲ 5 ವರ್ಷ ಇದೆ ನಮ್ಗೆ ಇನ್ ಸರ್ವಿಸ್ ಅನ್ನೋಂಥವ್ರಿಗೆ ವಿನಾಯಿತಿ ಇದೆ ಅಷ್ಟೇ. ಅವ್ರಿಗೂ ಯಾವುದೇ ರೀತಿಯಾಗಿ ಬಡ್ತಿಗಳನ್ನ ಕೊಡೋದಿಲ್ಲ TET pass ಮಾಡ್ಕೊಂಡಿಲ್ಲ ಅಂತಂದ್ರೆ. ಸೊ ಇದು ಅಂತಂದ್ರೆ ಇದರ ಅರ್ಥ ಏನು, TET pass ಮಾಡುವಂತದ್ದು ಕಡ್ಡಾಯ ಆಗಿರುತ್ತೆ ಅನ್ನೋಂಥದ್ದು ಇದರ ಒಂದು ಪ್ರಕಾರ. ಸೊ ಇದೊಂದು ಪ್ರಾಥಮಿಕವಾಗಿ ಏನಾಗ್ತಾ ಹೋಗುತ್ತೆ, TET ಎನ್ನುವಂಥದ್ದು ಶಿಕ್ಷಕರಿಗೆ ಒಂದು ಇರಲೇಬೇಕು, ಪಾಸ್ ಮಾಡ್ಕೊಂಡಿರ್ಲೇಬೇಕು ಎನ್ನುವಂಥದ್ದು. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ಒಂದು ವಿಷಯಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತಾ ಹೋಗೋಣ ಸ್ನೇಹಿತರೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು.